ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಬ್ಲಾಕ್ ಒಂದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ತಿಳಿತಾ ಹೋಗುವ. ಈಗಾಗಲೇ ಬ್ರಿಟನ್ ಸಂವಿಧಾನದ ಲಕ್ಷಣವನ್ನು ತಿಳ್ಕೊಂಡಿದ್ದೇವೆ, ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ಬ್ರಿಟನ್ನ ಪ್ರಧಾನಮಂತ್ರಿಯ ಕಾರ್ಯಗಳು ಎರಡು ಸಾವಿರದ ಇಪ್ಪತ್ತನೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಇದು. ಬ್ರಿಟನ್ನ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ನೋಡುವ ಒಂದು ಘಟಕ ಎರಡರಲ್ಲಿದೆ ನೋಡಿ. ಪುಟ ಸಂಖ್ಯೆಯನ್ನು ಹೇಳ್ತಾನೆ, ಪುಟ ಸಂಖ್ಯೆ ಇಪ್ಪತ್ತರಲ್ಲಿದೆ ನೋಡಿ, ಪುಟ ಸಂಖ್ಯೆ ಇಪ್ಪತ್ತು. ಬ್ರಿಟನ್ನ ಪ್ರಧಾನಮಂತ್ರಿ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳಿದೆ. ಒಟ್ಟು ಹನ್ನೆರಡು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಮೊದಲಿಗೆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತಾನೆ. ಬ್ರಿಟನ್ನ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು ಜೊತೆಯಾಗಿರುವಂಥದ್ದು. ಒಂದು, ಕ್ಯಾಬಿನೆಟ್ನ ರಚನೆ. ಎರಡು, ಖಾತೆಗಳ ಹಂಚಿಕೆ. ಮೂರು, ಕ್ಯಾಬಿನೆಟ್ನ ಅಧ್ಯಕ್ಷ. ನಾಲ್ಕು, ಸಂಯೋಜನಾಧಿಕಾರಿಯಾಗಿ. ಐದು, ಸಾಮಾನ್ಯ ಸಭೆಯ ನಾಯಕ. ಆರು, ವಿಸರ್ಜನಾಧಿಕಾರ. ಏಳು, ಸಂಪರ್ಕ ಸೇತುವೆ. ಎಂಟು, ರಾಜನಿಗೆ ಮುಖ್ಯ ಸಲಹೆಗಾರ. ಒಂಬತ್ತು, ನೇಮಕಾಧಿಕಾರ. ಹತ್ತು, ವಿದೇಶಾಂಗ ವ್ಯವಹಾರ ನಿಯಂತ್ರಣ. ಹನ್ನೊಂದು, ಹಣಕಾಸಿನ ನಿಯಂತ್ರಣ. ಹನ್ನೆರಡು, ವಿವಿಧ ಸಮಿತಿಗಳ ಅಧ್ಯಕ್ಷ. ಒಟ್ಟು ಹನ್ನೆರಡು ಪಾಯಿಂಟ್ಸಲ್ಲಿ ಬ್ರಿಟನ್ನ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ನೋಡ್ತಾ ಹೋಗುವ. ಮೊದಲನೆಯದಾಗಿ ಕ್ಯಾಬಿನೆಟ್ ಪದ್ಧತಿ. ಕ್ಯಾಬಿನೆಟ್ ಪದ್ಧತಿ ಅಂದರೆ ಮಂತ್ರಿಮಂಡಲ. ಕ್ಯಾಬಿನೆಟ್ ಪದ್ಧತಿಯ ಸರಕಾರದಲ್ಲಿ ಪ್ರಧಾನಮಂತ್ರಿಯ ಸ್ಥಾನವನ್ನು ಶ್ರೇಷ್ಠವಾದುದು, ಬಲಿಷ್ಠವಾದುದು ಎಂದು ಅನೇಕ ಲೇಖಕರು ಪ್ರಧಾನಮಂತ್ರಿಯ ಹುದ್ದೆಯನ್ನು ವೈಭವೀಕರಿಸಿ ವರ್ಣಿಸ್ತಾರೆ. ಬ್ರಿಟನ್ನಿನ ಹಲವಾರು ಅಧಿಕಾರ ಮತ್ತು ಕಾರ್ಯಗಳನ್ನು ಹೊಂದಿದ್ದಾರೆ. ಅವುಗಳಲ್ಲಿ ಬ್ರಿಟನ್ನ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು ಮೊದಲನೆಯದಾಗಿ ಕ್ಯಾಬಿನೆಟ್ನ ರಚನೆ. ಪ್ರಧಾನಮಂತ್ರಿಯು ಹಲವಾರು ಕಾರ್ಯಗಳನ್ನು ಹೊಂದಿದ್ದಾರೆ. ಅವುಗಳಲ್ಲಿ ಪ್ರಧಾನಿಯಾಗಿ ಈತನ ಮೊದಲ ಕೆಲಸ ಅಂದರೆ ಸರಕಾರದ ರಚನೆ ಮಾಡಬೇಕು. ಸಾಮಾನ್ಯ ಸಭೆಯಲ್ಲಿ ಬಹುಮತ ಪಡೆದ ಪಕ್ಷದ ನಾಯಕನಾಗಿರುವ ಪ್ರಧಾನಮಂತ್ರಿಯನ್ನು ರಾಜನು ಮಂತ್ರಿಮಂಡಲವನ್ನು ರಚಿಸುವಂತೆ ಆಹ್ವಾನಿಸುತ್ತಾರೆ. ಈತ ಮಂತ್ರಿಮಂಡಲ ರಚಿಸುವಾಗ ಸದಸ್ಯರ ಆಯ್ಕೆ, ಮಂತ್ರಿಮಂಡಲದ ಗಾತ್ರದ ನಿರ್ಧಾರ, ಕ್ಯಾಬಿನೆಟ್ ಸಭೆಯ ನಿರ್ಧಾರ ಇವೇ ಮೊದಲಾದ ವಿಷಯಗಳಿಗೆ ಸಂಬಂಧಿಸಿದಂತೆ ಅಧಿಕಾರ ಹೊಂದಿರುವವನಾಗಿರುತ್ತಾನೆ. ಹೀಗೆ ಸಿದ್ಧಪಡಿಸಿದಂತಹ ಪಟ್ಟಿಯನ್ನು ರಾಜನಿಗೆ ಪ್ರಧಾನಮಂತ್ರಿಯು ಸಲ್ಲಿಸುತ್ತಾನೆ. ರಾಜನು ಅವರನ್ನು ನೇಮಿಸುತ್ತಾರೆ. ಎರಡನೇ ಪಾಯಿಂಟ್ಸಲ್ಲಿ ಖಾತೆಗಳ ಹಂಚಿಕೆ.
ಮಂತ್ರಿಮಂಡಲ ರಚನೆ ಮಾಡಿದ ನಂತರ ಸದಸ್ಯರುಗಳಿಗೆ ಖಾತೆ ಹಂಚುವ ಅಧಿಕಾರ ಪ್ರಧಾನಮಂತ್ರಿಗೆ ಸೇರಿದೆ. ಹಾಗೆಯೇ ಮಂತ್ರಿಗಳ ಖಾತೆಯನ್ನು ಬದಲಾಯಿಸುವ ಅಧಿಕಾರವನ್ನು ಹೊಂದಿದ್ದು, ಪ್ರಧಾನಿಗೆ ನಿಷ್ಠೆ ತೋರದವನನ್ನು ವಜಾ ಮಾಡುವ ಅಧಿಕಾರ ಸಹ ಪ್ರಧಾನಮಂತ್ರಿಗೆ ಸೇರಿರುವಂಥದ್ದು. ಮೂರನೇ ಪಾಯಿಂಟ್ಸ್, ಕ್ಯಾಬಿನೆಟ್ನ ಅಧ್ಯಕ್ಷ. ಕ್ಯಾಬಿನೆಟ್ ರಾಜ್ಯದ ಹಡಗಿದ್ದಂತೆ, ಪ್ರಧಾನಮಂತ್ರಿ ಇದರ ಚುಕ್ಕಾಣಿಗಾರ ಇದ್ದಂತೆ, ಈತ ನಕ್ಷತ್ರಗಳ ನಡುವಿನ ಚಂದ್ರನಿದ್ದಂತೆ. ಈತ ಕ್ಯಾಬಿನೆಟ್ನ ಸಭೆಯ ಕರೆಯುವ, ಮುಂದೂಡುವ, ಕ್ಯಾಬಿನೆಟ್ ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ತಾನೆ. ಈತ ಕ್ಯಾಬಿನೆಟ್ನಲ್ಲಿ ಚರ್ಚಿಸಬೇಕಾಗಿರುವ ಮತ್ತು ಕ್ರಮವನ್ನು ತೆಗೆದುಕೊಳ್ಳಬೇಕಾಗಿರುವ ವಿಷಯಗಳ ಬಗ್ಗೆಯೂ ಕೂಡ ತೀರ್ಮಾನವನ್ನು ಕೈಗೊಳ್ಳುವವನಾಗಿರ್ತಾನೆ. ಕ್ಯಾಬಿನೆಟ್ನ ಸಾಮೂಹಿಕ ತೀರ್ಮಾನದ ಹಾಗೂ ಸಾಮೂಹಿಕ ಕಾರ್ಯಾಚರಣೆ ತತ್ವಗಳನ್ನು, ಸಾಮೂಹಿಕ ಜವಾಬ್ದಾರಿಯ ತತ್ವಗಳನ್ನು ಒಳಗೊಂಡಿದ್ದು, ಕೆಲವು ಸಂದರ್ಭಗಳಲ್ಲಿ ಪ್ರಧಾನಮಂತ್ರಿಯೇ ಕ್ಯಾಬಿನೆಟನ್ನು ನಿಯಂತ್ರಿಸ್ತಾರೆ. ಹಾಗೆಯೇ ತನ್ನದೇ ಆದ ತೀರ್ಮಾನಗಳನ್ನು ಕೂಡ ಕೊಡಲಿಕ್ಕೆ ಶಕ್ತನಾಗಿರುವಂಥ ಸಾಧ್ಯತೆ ಇದೆ. ನಾಲ್ಕನೇ ಪಾಯಿಂಟಲ್ಲಿ ಸಂಯೋಜನಾಧಿಕಾರಿ. ಪ್ರ ಪ್ರಧಾನಮಂತ್ರಿಯು ಕ್ಯಾಬಿನೆಟ್ಗೆ ಮಾರ್ಗದರ್ಶಕನಾಗಿ ಮತ್ತು ಮಂತ್ರಿಗಳ ನಡುವಿನ ಸಂಯೋಜನಾಧಿಕಾರಿಯಾಗಿಯೂ ಕಾರ್ಯನಿರ್ವಹಿಸುವವನಾಗಿರ್ತಾನೆ. ಈತ ಮಂತ್ರಿಗಳ ಕಾರ್ಯದಕ್ಷತೆಯನ್ನು ಪರಿಶೀಲಿಸುವ, ಅವರ ಕಾರ್ಯದ ಬಗ್ಗೆ ಮಾರ್ಗದರ್ಶನ ನೀಡುವ, ನಿಯಂತ್ರಿಸುವ ಅಧಿಕಾರವನ್ನು ಸಹ ಹೊಂದಿರ್ತಾರೆ. ಆದುದರಿಂದಲೇ ಮಾರಿಷಸ್ ಮಾರಿಷನ್ರವರು ಪ್ರಧಾನಮಂತ್ರಿಯು ಒಬ್ಬ ಸಮರ್ಥ ಸಂಯೋಜನಾ ಮಂತ್ರಿ ಇದ್ದಂತೆ ಎಂದು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಐದನೇ ಪಾಯಿಂಟ್, ಸಾಮಾನ್ಯ ಸಭೆಯ ನಾಯಕ. ಸಂಪ್ರದಾಯವಾಗಿ ಪ್ರಧಾನಮಂತ್ರಿಯು ಸಾಮಾನ್ಯ ಸಭೆಯ ಸದಸ್ಯನಾಗಿರುತ್ತಾನೆ. ಈತ ಸಾಮಾನ್ಯ ಸಭೆಯ ನಾಯಕನೂ ಆಗಿದ್ದು ಸಭೆಯಲ್ಲಿ ಕ್ಯಾಬಿನೆಟನ್ನು ಪ್ರತಿನಿಧಿಸುತ್ತಾನೆ. ಪ್ರಧಾನಿಯು ಸರಕಾರದ ವಕ್ತಾರನಾಗಿದ್ದು ಸರಕಾರದ ನೀತಿ ಧೋರಣೆಗಳನ್ನು ಕುರಿತು ಹೇಳಿಕೆ ನೀಡುವುದು, ವರಡ್ ಇದು ವಿವರಣೆಯನ್ನು ನೀಡುವಂಥ ಮಸೂದೆಗಳ ಬಗ್ಗೆ ಮಾತನಾಡುವ ಅಧಿಕಾರವನ್ನು ಹೊಂದಿರುತ್ತಾನೆ. ಆದ್ದರಿಂದಲೇ ಸಾಮಾನ್ಯ ಸಭೆಯು ಪ್ರಧಾನಿಯನ್ನು ನೀತಿ ಧೋರಣೆಗಳ ಚಿಲುಮೆ ಎಂದೇ ಪರಿಗಣಿಸುತ್ತದೆ. ಆರನೇ ಪಾಯಿಂಟ್ಸಲ್ಲಿ ವಿಸರ್ಜನಾಧಿಕಾರ. ಸಾಮಾನ್ಯ ಸಭೆಯನ್ನು ಅವಧಿಗೆ ಮೊದಲೇ ವಿಸರ್ಜಿಸುವಂತೆ ರಾಜನನ್ನು ಕೋರುವ ಅಧಿಕಾರ ಪ್ರಧಾನಮಂತ್ರಿಗೆ ಇದೆ. ಇದರಿಂದಾಗಿ ಸಾಮಾನ್ಯ ಸಭೆಯ ಸದಸ್ಯರನ್ನು ವಿಸರ್ಜಿಸುವಾಗ ಕ್ಯಾಬಿನೆಟ್ನ ಒಪ್ಪಿಗೆ ಅಥವಾ ತೀರ್ಮಾನವನ್ನು ಪ್ರಧಾನಮಂತ್ರಿ ಪಡೆಯಬೇಕು ಎಂಬುದು ಸಂಪ್ರದಾಯವಾಗಿರುವಂಥದ್ದು. ಏಳನೇ ಪಾಯಿಂಟ್ಸಲ್ಲಿ ಸಂಪರ್ಕ ಸೇತುವೆ. ಪ್ರಧಾನಮಂತ್ರಿಯು ರಾಜ ಮತ್ತು ಕ್ಯಾಬಿನೆಟ್ ನಡುವೆ ಸಮರ್ಪಕ ಸೇತುವೆಯಾಗಿರುತ್ತಾನೆ. ಹೀಗೆ ಕ್ಯಾಬಿನೆಟ್ ನಿರ್ಣಯವನ್ನು ರಾಜನಿಗೆ ತಿಳಿಸುವವನು ರಾಜ ಮತ್ತು ಕ್ಯಾಬಿನೆಟ್ ನಡುವಿನ ಸಂಪರ್ಕ ಸೇತುವೆಯಾಗಿ ಪ್ರಧಾನಮಂತ್ರಿಯು ಕಾರ್ಯನಿರ್ವಹಿಸುತ್ತಾರೆ.
ಎಂಟನೇ ಪಾಯಿಂಟ್ಸಲ್ಲಿ ರಾಜನಿಗೆ ಮುಖ್ಯ ಸಲಹೆಗಾರನಾಗಿರುತ್ತಾನೆ. ಪ್ರಧಾನಮಂತ್ರಿಯು ರಾಜನ ಬಹುಮುಖ್ಯ ಸಲಹೆಗಾರನಾಗಿಯೂ ಕೂಡ ಕಾರ್ಯ ಮಾಡ್ತಾನೆ. ಬಿರುದುಗಳು, ಪ್ರಶಸ್ತಿಗಳನ್ನು ಯಾವ ಯಾವ ವ್ಯಕ್ತಿಗಳಿಗೆ ನೀಡಬೇಕು ಎಂಬುದರ ಬಗ್ಗೆ, ಮುಖ್ಯ ನೇಮಕಾತಿಗಳ ಬಗ್ಗೆ, ರಾಷ್ಟ್ರದ ಬಹುಮುಖ್ಯ ವಿಷಯಗಳ ಬಗ್ಗೆ ಕ್ಯಾಬಿನೆಟ್ನೊಂದಿಗೆ ಸಮಾಲೋಚಿಸದೆ ಸಲಹೆ ನೀಡುವ ಅಧಿಕಾರವನ್ನು ಪ್ರಧಾನಿಯು ಹೊಂದಿರುತ್ತಾನೆ. ಒಂಬತ್ತನೇ ಪಾಯಿಂಟ್ಸ್ನಲ್ಲಿ ನೇಮಕಾಧಿಕಾರ. ಪ್ರಧಾನಿಯು ಸರಕಾರದ ಅಧಿಕಾರಿಗಳನ್ನು ನೇಮಕ ಮಾಡುವ ಅಧಿಕಾರವನ್ನು ಹೊಂದಿರುತ್ತಾನೆ. ಈತ ರಾಯಭಾರಿಗಳನ್ನು, ನ್ಯಾಯಾಧೀಶರುಗಳನ್ನು, ರಾಜ್ಯಗಳ ಗವರ್ನರ್ ಜನರಲ್ಗಳನ್ನು, ರಕ್ಷಣಾ ಪಡೆಯ ಮುಖ್ಯಸ್ಥರನ್ನು ನೇಮಕಾತಿಗೆ ಸಂಬಂಧಿಸಿದಂತೆ ಶಿಫಾರಸು ಮಾಡುತ್ತಾರೆ. ಹತ್ತನೆಯ ಪಾಯಿಂಟ್ಸಲ್ಲಿ ವಿದೇಶಾಂಗ ವ್ಯವಹಾರ ನಿಯಂತ್ರಣ. ಅಂತಾರಾಷ್ಟ್ರೀಯ ಸಂಬಂಧದ ಇಲಾಖೆಗಳನ್ನು ಹೊಂದಿರದಿದ್ದರೂ ಸಹ ನೇರ ಸಂಬಂಧ ಹೊಂದಿರ್ತಾರೆ. ವಿದೇಶಾಂಗ ಕಾರ್ಯದರ್ಶಿಯೊಡನೆ ನಿಕಟವಾದ ಸಂಬಂಧ ಹೊಂದಿರುವುದರಿಂದ ಹಾಗೂ ಮೂಲಕ ವಿದೇಶಾಂಗ ವ್ಯವಹಾರಗಳ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಹೊಂದಿರುತ್ತಾನೆ. ಹಣಕಾಸಿನ ನಿಯಂತ್ರಣ. ಪ್ರಧಾನಿಯು ಕೇವಲ ಅಂತಾರಾಷ್ಟ್ರೀಯ ಸಂಬಂಧವನ್ನು ನಿಯಂತ್ರಿಸುವವನಷ್ಟೇ ಅಲ್ಲದೆ ರಾಷ್ಟ್ರೀಯ ಖಜಾನೆಯನ್ನು ಸಂಪೂರ್ಣವಾಗಿ ನಿಯಂತ್ರಿಸಬಲ್ಲವನಾಗಿರುತ್ತಾನೆ. ಆಯವ್ಯಯ ಪಟ್ಟಿಯನ್ನು ಚಾನ್ಸಲರ್ ಆಫ್ ಎಕ್ಸ್ಚೆಕ್ಕರ್ ಸಿದ್ಧಪಡಿಸಿದರೂ ಸಹ ಈತ ಪ್ರಧಾನಮಂತ್ರಿಗೆ ಹಣಕಾಸಿನ ವಿಷಯವಾಗಿ ಸದಾ ತಿಳಿಸುತ್ತಾನೆ. ಹನ್ನೆರಡನೇ ಪಾಯಿಂಟ್, ವಿವಿಧ ಸಮಿತಿಗಳ ಅಧ್ಯಕ್ಷ. ಪ್ರಧಾನಮಂತ್ರಿಯು ಪ್ರಮುಖ ಸಮಿತಿಗಳ ಅಧ್ಯಕ್ಷನಾಗಿರುತ್ತಾನೆ. ಅಂತಹ ಸಮಿತಿಗಳಲ್ಲಿ ಮುಖ್ಯವಾದವುಗಳೆಂದರೆ ವಿದೇಶಾಂಗ ವ್ಯವಹಾರ ಸಮಿತಿ, ರಕ್ಷಣಾ ಸಮಿತಿ, ಆರ್ಥಿಕ ನೀತಿ ನಿರೂಪಿಸ್ ರೂಪಿಸುವ ಸಮಿತಿ ಇವೇ ಮೊದಲಾದವುಗಳಾಗಿವೆ. ಇವಿಷ್ಟು ಬ್ರಿಟನ್ ಪ್ರಧಾನಿಯ ಬ್ರಿಟನ್ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳಾಗಿರುತ್ತದೆ. ಮತ್ತೊಮ್ಮೆ ಪಾಯಿಂಟ್ಸನ್ನಷ್ಟೇ ಹೇಳ್ತಾ ಹೋಗ್ತೇನೆ. ಬ್ರಿಟನ್ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ ಆಗಿದೆ. ಆದ್ದರಿಂದ ಇದನ್ನು ಸ್ಕಿಪ್ ಮಾಡಬೇಡಿ, ಇದನ್ನು ಪಾಯಿಂಟ್ಸನ್ನು ಸರಿಯಾಗಿ ಕಲ್ತುಕೊಳ್ಳಿ ಸ್ನೇಹಿತರೆ. ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ. ಬ್ರಿಟನ್ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು: ಒಂದು, ಕ್ಯಾಬಿನೆಟ್ನ ರಚನೆ. ಎರಡು, ಖಾತೆಗಳ ಹಂಚಿಕೆ. ಮೂರು, ಕ್ಯಾಬಿನೆಟ್ನ ಅಧ್ಯಕ್ಷ. ನಾಲ್ಕು, ಸಂಯೋಜನಾಧಿಕಾರಿಯಾಗಿ. ಐದು, ಸಾಮಾನ್ಯ ಸಭೆಯ ನಾಯಕ. ಆರು, ವಿಸರ್ಜನಾಧಿಕಾರ. ಏಳು, ಸಂಪರ್ಕ ಸೇತುವೆ. ಎಂಟು, ರಾಜನಿಗೆ ಮುಖ್ಯ ಸಲಹೆಗಾರ. ಒಂಬತ್ತು, ನೇಮಕಾಧಿಕಾರ. ಒಂಬತ್ತು, ನೇಮಕ ಅಧಿಕಾರ. ಹತ್ತು, ವಿದೇಶಾಂಗ ವ್ಯವಹಾರದ ನಿಯಂತ್ರಣ. ಹನ್ನೊಂದು, ಹಣಕಾಸಿನ ನಿಯಂತ್ರಣ. ಹನ್ನೆರಡು, ವಿವಿಧ ಸಮಿತಿಗಳ ಅಧ್ಯಕ್ಷ. ಇವಿಷ್ಟು ಬ್ರಿಟನ್ ಪ್ರಧಾನಮಂತ್ರಿ ಅಧಿಕಾರ ಮತ್ತು ಕಾರ್ಯಗಳಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನು ಬರುವಂತಹ ಮುಖ್ಯವಾದ ಪ್ರಶ್ನೆ ಬ್ರಿಟನ್ನಿನ ಸಂಸತ್ತು ಅಂದರೆ ಸಾಮಾನ್ಯ ಸಭೆ, ಸಾಮಾನ್ಯ ಸಭೆಯ ರಚನೆ, ಸಾಮಾನ್ಯ ಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.